Jai Bajrangi. Welcome back to my Sanatandharma YouTube channel. ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ತುಂಬ ವಿಶೇಷವಾದಂತಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ ಮುಂದೆ ಹೇಳ್ತೀನಿ, ವಿಳಾಸ ತಿಳ್ಕೊಳ್ಳಿ. Peenya first stage first cross S R S signal near Anjaneya temple. ಹೌದು, ಇದು ಬಾಲ ಆಂಜನೇಯ. ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ ಇದು ದಕ್ಷಿಣ ಅಭಿಮುಖವಾಗಿ ಸ್ಥಾಪನೆಯಾಗಿರುವಂತಹ ಬಾಲ ಆಂಜನೇಯ, ತುಂಬ ಚಿಕ್ಕದಾಗಿರುವಂತಹ ಆಂಜನೇಯ. ಇಲ್ಲಿ ಪ್ರತಿಯೊಂದು ಬೇಡಿಕೆಗಳು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವಾಗಲೂ ಕೂಡ ಪವಾಡಗಳು ನಡೆಯುತ್ತವೆ. ಇದು ಋಷಿಮುನಿಗಳಿಂದ ಸ್ಥಾಪನೆಯಾಗಿರುವಂತಹ ದೇವಸ್ಥಾನ ಇದಾಗಿದೆ. ಬೆಂಗಳೂರು ಅಭಿವೃದ್ಧಿ ಹೊಂದ ಈ ದೇವಸ್ಥಾನ ಕೂಡ ಜೀರ್ಣೋದ್ಧಾರ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಅರ್ಚಕರು ಹೇಳ್ತಾರೆ.
ನೋಡಿ ವೀಕ್ಷಕರೇ, ಇದು ಎಂಟ್ರೆನ್ಸ್ಗೆ ಗಣೇಶ ಇದು ಇರೋದು, ಗಣೇಶ ಮೂರ್ತಿ. ಇದರಲ್ಲಿ ಏನೇ ಪ್ರಾರ್ಥನೆ ಮಾಡಿದ್ರು ನೆರವೇರುತ್ತೆ ಅಂತ ಹೇಳಿ ಗಣೇಶ ಫಸ್ಟ್ ಪೂಜೆ ಆಗಬೇಕು ಅಂತ ಹೇಳಿ. ಅದಾದರೆ ಇಲ್ಲಿ ಬಂದ್ಬಿಟ್ಟು ವೆಂಕಟೇಶ್ವರ, ಸಾರಿ ವೆಂಕಟೇಶ್ವರ ಅಲ್ಲ, ರಾಮ ಅಂತ ಅನ್ಕೊಂತೀನಿ. ಹೌದು, ರಾಮ ಅಲ್ಲಿದೆ ನೋಡಿ ರಾಮ. ಇದು ಬಂದ್ಬಿಟ್ಟು ಬಾಲ ಆಂಜನೇಯ ಅಂತ ಹೇಳ್ಬಿಟ್ಟು. ಇದು ಅತ್ಯಂತ ಪುರಾತನವಾದಂತಹ ದೇವಸ್ಥಾನ. ಬಟ್ ಇದು ಆಲ್ಟರ್ನೇಷನ್ ಎಲ್ಲ ಇವಾಗೇ ಆಗಿರೋದು. ಬಾಲ ಆಂಜನೇಯ ಅಂತ ಹೇಳ್ಬಿಟ್ಟು ಇಲ್ಲೇ ಇತ್ತಂತೆ ಫಸ್ಟ್ ಸ್ಥಾಪನೆ. ಬಟ್ ಯಾರೂ ಆಲ್ಟ್ರ್ ಮಾಡಿರಲಿಲ್ಲಾಗಿತ್ತು. ಇವಾಗ ಇವಾಗ ಎಲ್ಲ ಫುಲ್ ಆಲ್ಟ್ರೇಷನ್ ಆಗಿ ದೇವಸ್ಥಾನದ ರೂಪಲ್ಲೇ ಬಂದಿದೆ. ಸ್ವಲ್ಪ ಜನ ಹೇಳ್ತಾ ಇದ್ರು ಅರ್ಧ ಮಾತ್ರ ಇತ್ತು ಈ ದೇವರು ಅಂತೇಳಿ, ಇವಾಗೆಲ್ಲ ಆಗ್ತಿರೋದು ಅಂತ ಹೇಳಿ. ನೋಡಿ, ರಾಮ ಲಕ್ಷ್ಮಣ ಆಂಜನೇಯ. ಅದೇ ಸೈಡಿಗೆ ಬಂದರೆ ಇದು ನವಗ್ರಹ. ಇದೇ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ನವಗ್ರಹ ಇಟ್ಟಿದ್ದಾರೆ. ಇದ್ರ ಮಹಿಮೆ ಏನಪ್ಪಾ, ಇದ್ರ ಪವಾಡ ಏನಪ್ಪಾ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಟೆಂ ಅರ್ಚಕರನ್ನ ಕೇಳೋಣ, ಹೇಳ್ತಾರೆ.
ಹಾಂ ಹಾಂ
ಹಾ ಹೇಳಿ, ಇಲ್ಲಿ ಮಹಿಮೆ ಎಂತ ಅದನ್ನ ಹೇಳಿ.
ಇಲ್ಲಿ ಈ ಪುರಾತನ ದೇವಸ್ಥಾನ ಇದೆ, ಮುದ್ರಾಯಿ ದೇವಸ್ಥಾನ.
ಹಾ ಹಾ ಹಾ
ಸರಿ, ಇಲ್ಲಿ ಮೊದಲಿನಿಂದಾನು ಹಂತ ಹಂತವಾಗಿ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು.
ಹಾ
ಕೆಲವರು ಇಲ್ಲಿ ಪೀಣ್ಯದಲ್ಲಿ ಇರೋರೆಲ್ಲನೂ ಈ ದೇವಸ್ಥಾನದ ಬಗ್ಗೆ ಎಲ್ಲ ಮೆಂಬರೆಲ್ಲಾಗಿ ಚೆನ್ನಾಗಿ ಸಹಕರಿಸ್ತಾರೆ.
ಹಾ ಹಾ
ಎಲ್ಲ ಪ್ರೋಗ್ರಾಮ್ಗಳು ವರ್ಷ ಇಡೀ ಪ್ರೋಗ್ರಾಮ್ಗಳು ಸುಮಾರು ಪ್ರೋಗ್ರಾಮ್ಗಳು ಚೆನ್ನಾಗಿ ನಡೀತಾ ಇದೆ ನಡೀತಾ ಇದೆ.
ಹಾ
ಸರಿ, ಈ ಒಂದು ವಿಶೇಷವಾಗಿ ಜನಗಳನ್ನ ಆಕರ್ಷಣೆ ಮಾಡೋಂಥ ಶಕ್ತಿ ಬಾಲಗಣೇ ಆಂಜನೇಯನಿಗೆ ಇದೆ.
ಹಾ ಇದು ಬಾಲಗಣೇಶ, ಸಾರಿ ಬಾಲ ಆಂಜನೇಯ.
ಬಾ ಬಾಲ ಆಂಜನೇಯ ಆಂಜನೇಯ ಅಯ್ಯಪ್ಪನಿಗೆ ಆ ಶಕ್ತಿ ಇದೆ ಏನೋ.
ಓಕೆ ಓಕೆ, ಬಾಲ ಆಂಜನೇಯ. ಹಾ
ಸರಿ, ಅದರಿಂದ ವಿಶೇಷ ಪ್ರೋಗ್ರಾಮ್ಗಳು ಯಾವಾಗಲೂ ನಡೀತಾ ಇರ್ತವೆ.
ಹ್ಞೂ
ನಿತ್ಯ ಪೂಜೆ ನಡೆಯುತ್ತೆ.
ಇಲ್ಲಿ ಹರಕೆ ಅಂತ ಏನಾದರೂ ಶನಿವಾರ ಏನಾದರೂ ಇದೆಯಾ?
ಅರಿ ಹರಕೆಗಳಂತೇನಿಲ್ಲ.
ಹಾಂ
ಇಲ್ಲಿ ನಾವು ಏನು ಮಾ ಇದು ಅಂದರೆ ಆಂಜನೇಯನ ಜಾಗದಲ್ಲಿ ಯಂತ್ರಗಳು, ಕಂಕಣ ದಾರಗಳು ಎಲ್ಲ ಕಟ್ತಾರೆ.
ಹಾಂ ಹಾಂ.
ಅದು ಎಲ್ಲ ಕಡೆ ಕಟ್ತಾರೆ, ಇಲ್ಲಿ ವಿಶೇಷ ನಡೆಯುತ್ತೆ ಅದು.
ಹಾಂ, ಯಂತ್ರಗಳು ಆಂಜನೇಯ ಕಟ್ಟೋದು.
ಎಲ್ಲ ಕೆಲವು ಟೈಮ್ನಲ್ಲಿ ಅಮಾವಾಸ್ಯೆ ಟೈಮ್ನಲ್ಲಾಗಲಿ ಇಲ್ಲ ಬೇರೆ ಟೈಮ್ನಲ್ಲಾಗಲಿ ಅಮಾವಾಸ್ಯೆಯಲ್ಲಿ ಅತಿ ಹೆಚ್ಚಾಗಿ ಹೋಗುತ್ತೆ, ಇವೆಲ್ಲ ನಡೆಯುತ್ತೆ.
ಹಾಂ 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 ಹಾಂ.
ಅವರು ಒಂದು ನಂಬಿಕೆ ಜನಕ್ಕೆ ಬಂದಿದೆ.
ಹ್ಞೂ
ಆ ನಂಬಿಕೆ ಆಗೋ ಥರ ಅಯ್ಯಪ್ಪ ಅದೇ ಥರ
ಇಲ್ಲ, ನಮ್ಮ ಸಿಸ್ಟರ್ ಇಲ್ಲಿ ಬರ್ಬೇಕಾದ್ರೆ ಹೇಳಿದ್ರು, ನಾ ಅನ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಇಲ್ಲಿ ಅಂತೇಳಿ.
ಆಗುತ್ತೆ. ಅದಕ್ಕೋಸ್ಕರ ಈ ಜನ ಏನು ಮಾಡ್ತಾ ಇದೆ, ಇಲ್ಲಿ ಒಂದಿನಕ್ಕೆ ಒಂದಿನಕ್ಕೆ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ.
ಹಾಂ, ಅದೇ ಬಾಲಾಜಿ.
ಈ ಕೆಲವು ಪ್ರಚಾರ ಆಗ್ತಾಯಿದೆ.
ಹಾಂ ಹಾಂ
ಹೇಗೆ ಇಲ್ಲಿ ಪೀಣ್ಯದಲ್ಲಿ ದೇವಸ್ಥಾನ ಬಾಲ ಆಂಜನೇಯನ ದೇವಸ್ಥಾನಕ್ಕೆ ಹೋದರೆ ನಮ್ಮ ಏನೋ ಅಂದ್ಕೊಂಡ ಕೆಲಸಗಳಾಗ್ತವೆ ಅನ್ನೋ ಥರ ಒಂದು ನಂಬಿಕೆ ಇದೆ.
ಹಾಂ ಹಾಂ
ಆದ್ದರಿಂದ ಬರ್ತಾ ಇದ್ದಾರೆ. ಕೆಲವರು ಆಗಿದೆ, ಕೆಲವು ಆಗಿದೆ.
ಹಾಂ.
ಒಂದು ಅದು ಪದ್ಮನಾಭ ಅವರೆಲ್ಲ ಇದ್ರಂತೆ ಆಗಿಂತ ಆವಾಗ ಅವರಲ್ಲಿ ಇದು ಇದು ಮನೆಯವರು ತಾತ ಮುತ್ತ
ಸರ್, ಇಲ್ಲಿ ವಿ
ಇವರು ಪ್ರತಿಷ್ಠಾಪನೆ ಮಾಡಿದ್ದು
ತಾತ ಮುತ್ತಾತನ ಕಾಲದಿಂದ
ಯಾರು ಪ್ರತಿಷ್ಠಾಪನೆ ಮಾಡಿದ್ ಸರ್?
ಯಾರು? ಅಗಸ್ತ್ಯ ಮುನಿಯಿಂದ ಯಾರು ಸರ್ ಇದನ್ನು
ಯಾರು
ಅಗಸ್ತ್ಯ ಮುನಿ.
ಪ್ರತಿಷ್ಠಾಪನೆ ಮಾಡಿದ್ದು?
ಮಾಡಿದ್ದ ಅವರು.
ತುಂಬ ಹಳೇದಮ್ಮ. ನಮ್ಮ ಇವ್ರನ್ನ ಐನೂರನ್ನ ಕೇಳಿದ್ರೆ ಅವರೆಲ್ಲ ನಿಮ್ಗೆ ಹೇಳ್ತಾರೆ.
ಹೌದಾ? ಹಳೇದು ಅಂದ್ರೆ ಇಷ್ಟ ಇವಾಗ ಅವಾಗಲೇ ಇಷ್ಟ ಐತೆ ದೇವಸ್ಥಾನ?
ಇದು ಜೀರ್ಣೋದ್ಧಾರ ಆಗಿದ್ದು, ಇದು ಜೀರ್ಣೋದ್ಧಾರ ಆಗಿರೋದು.
ಹಾಂ ಹಾಂ
ಫಸ್ಟು ಚಿಕ್ಕದಾಗಿತ್ತಂತೆ ದೇವಸ್ಥಾನ ಇದು.
ಹಾಂ ಹಾಂ
ಆವಾಗ ಹಳ್ಳಿ ಹಳ್ಳಿ ಇದು
ಹಾಂ. ಬೆಂಗಳೂರು ಹಳ್ಳಿ ಇವಾಗ ಸಿಟಿ ಆಗಿದೆ ಅಷ್ಟೇ.
ಇದು ಆಗ ಇದು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಂಗೆ, ಸಿಟಿ ಪರಿವರ್ತನೆ ಆಗ್ತಾ ಇದ್ದಂಗೆ ದೇವಸ್ಥಾನ ಪರಿವರ್ತನೆ ಆಯಿತು.
ಹಾಂ ಹಾಂ.
ಇದು ಎರಡು ಮೂರು ಹಂತವಾಗಿ ಇದು ಮಾಡ್ಕೊಂಡು ಮಾಡ್ಕೊಂಡು ಬಂದು ಈಗ ಒಂದು ಎಮ್ ಎಲ್ ಎ ಮುನಿರತ್ನ ಅನ್ನೋರು ಇವಾಗ ಏನು ಮಾಡಿದ್ರು, ಇಷ್ಟು ದೇವಸ್ಥಾನ ಮಾಡಿಕೊಟ್ರು ಈಗ. ಹೌದು, ಆಗಲೇ ಅವರು ಕಾಂಗ್ರೆಸ್ಸಲ್ಲಿ ಇದ್ರು ಅವಾಗ. ಆ ಟೈಮಲ್ಲಿ ದೇವಸ್ಥಾನ ಮಾಡಿಕೊಟ್ರು ಅವರು.
ಹ್ಞೂ. ನೀವು ಅನ್ಕೊಂಡಿದ್ದು ಏನಾದರೂ ಆಗಿದೆಯಾ ಸರ್?
ಇದೆಲ್ಲ ಇದು ತುಂಬ ಪವರ್, ತುಂಬ ಸ್ಟ್ರಾಂಗ್ ದೇವರು ಇದು.
ಹೌದ್ರಾ?
ಮನಸ್ಸಲ್ಲಿ ಏನು ಅನ್ಕೋತೀರೋ ಅದು ಹಾಗೆ ಆಗುತ್ತೆ.
ಹಾಂ, ನೀವು ನಿಮ್ಗೆ ಆಗಿದೆಯಾ ನಿಮ್ಮ ಲೈಫಲ್ಲಿ?
ಎಲ್ಲ ಅನುಭವಗಳು ಆಗ್ತಾ ಇದೆ, ನಡೀತಾನೇ ಇದೆ, ಎಲ್ಲರಿಗೂ ಆಯ್ತು.
ಸಾಮಾನ್ಯ ಎಲ್ಲರೂ ಭಾಳ ನಂಬಿಕೆಯ ದೇವರು. ಆ ನಂಬಿಟ್ಟಿದ್ದಾರೆ ಜನ ಅಯ್ಯಪ್ಪನ
ಹ್ಞೂ,
ಬಾಲಾಂಜನೇಯ ಅಂತ.
ಎಲ್ಲರೂ ಅಷ್ಟೆ.
ತುಂಬ ಏನು ಅನ್ಕೋತಾನೋ ಅದು ನಡೀತಾನೆ ಇದೆ.
ಏನೇ ನೋವಿರಲಿ, ಏನೇ ಕಷ್ಟ ಇರಲಿ, ಏನೇ ಕಷ್ಟ ಇರಲಿ ಬಂದು ಅಯ್ಯಪ್ಪನಿಗೆ ಒಂದು ಕೈ ಮುಗಿದ್ಬಿಟ್ಟು ಹೋಗ್ಬಿಟ್ರೆ ಅವ್ರಿಗೊಂದು ನಮಗೆ ಆಯಿತು ಕೆಲಸ ಅಂತಂದು ಅವ್ರಿಗೊಂದು ನಂಬಿಕೆ.
ಹೌದ್ರಾ? ಹ್ಞೂ ಹ್ಞೂ.
ಆ ಥರ.
ಹರಕೆ ಏನಾದರೂ ಕಟ್ಟಬೇಕಾ ಇಲ್ಲಿ ಸರ್? ಎಷ್ಟು?
ಹರಕೆ ಏನಾದರೂ ಹೊತ್ಕೊಂಡ್ರೆ ನಿಮಗೆ ನೆನಪಲ್ಲಿ ಬರುತ್ತದು, ಜ್ಞಾಪಿಸುತ್ತೆ
ಹಾಂ, ಬಂದೇ ಬರುತ್ತೆ
ಹಾಂ ಹಾಂ.
ನಿಮಗೆ, ಜ್ಞಾಪಿಸತ್ತೆ.
ಯಾವ ಥರ ಹರಕೆ ಈಡೇರ್ಸ್ ತೀರಿಸ್ಬೋದು ಇಲ್ಲಿ?
ಯಾವುದೇ ಆದ್ರೂ ಅಷ್ಟೇ, ನೀವೇನೋ ಒಂದು ಶಾಲು ಕೊಡ್ತೀನಿ ಅಂತೀರಾ, ಒಂದು
ಹ್ಞೂ.
ಅದು.
ಏನಾದರೂ
ಅದು ಅಯ್ಯಪ್ಪ ತಗೊಂತಾನೆ.
ಅಯ್ಯಪ್ಪ ನಿಮಗೆ ಜ್ಞಾಪಿಸ್ತಾನೆ.
ನೀವು ಅದಕ್ಕೆ ಹೊತ್ಕೊಂಡ್ರೆ ನೀವು ಯಾವುದೋ ರೂಪದಲ್ಲಿ ತಗೊಂತಾನೆ.
ಹಾಂ ಹಾಂ ಹಾಂ
ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನೀವು ಮಾಡಲಿಲ್ವಾ ತಗೊಂತಾನೆ ಅಯ್ಯಪ್ಪ ಅದು.
ಹಾಂ ಹಾಂ.
ಆ ಥರ ನನ್ನ ಹರಕೆ ಪೂರೈಸ್ತಾನೆ ಆ ಥರ.
ಪೂರಬ್ಬಲ್ಲೇ ನನಗೆ ಅನುಭವ ಆಯ್ತಲ್ಲ.
ಹೌದ್ರಾ? ಹೇಳ್ಕೊತೀರಾ ಯಾವುದಾದ್ರೂ?
ನಾವು ಶಾಲು ತಂದಿಟ್ಟಿದ್ದೆ ಸರ್, ಅದು ಮನೆಯವ್ರಿಗೆ ಹೇಳಿದ್ದೆ, ಅವರು ಇಲ್ಲಿ ಒಪ್ಸಿರ್ಲಿಲ್ಲ, ಜನ ಜಾಸ್ತಿ ಆಮೇಲೆ ಒಪ್ಸೋಣ ಅಂತ.
ಹಾಂ ಹಾಂ ಹಾಂ
ಅದು ನೋಡಿ ಪ್ರತಿದಿನ ಇದಾಗ್ತಾ ಇತ್ತು.
ಹ್ಞೂ.
ನಾವು ಬಂದು ಒಪ್ಸಿದ್ಮೇಲೆ ನಮಗೆ ಒಂಥರ ಇದಾಯ್ತು.
ಅಂದರೆ ನೀವು ಶಾಲ್ ಕೊಟ್ಕೊ ಕೊಡ್ತೀವಿ ಈಡೇರಿಸಿದ್ರಂತ ಹೇಳ್ಕೊಂಡಿದ್ರಿ.
ನಾನು ತಂದಿಟ್ಬಿಟ್ಟಿದ್ದೆ, ಹಬ್ಬದಲ್ಲಿ ದೇವ್ರಿಗೆ ಹಾಕೋಣ ಅಂತ ನಾವು ತೊಗೊಂಬಂದಿದ್ವಿ.
ಹಾಂ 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 ಹಾಂ.
ಅಂದರೆ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಕಾಪಾಡ್ತಾನೆ.
ಸುಮ್ಮನೆ ಆಗಿದ್ದಾರೆ. ಹಾಂ,
ಹಾಂ ಹಾಂ.
ನೀವು ಅವ್ರನ್ನ ತುಂಬ ನಂಬ್ಕೊಂಡ್ರೆ
ಹ್ಞೂ
ನಿಮ್ಗೆ ಹೆಜ್ಜೆ ಹೆಜ್ಜೆಯಲ್ಲೂ ಕಾಪಾಡ್ತಾನೆ ಅಂತ ಸ್ಟ್ರಾಂಗ್ ದೇವರು.
ಹ್ಞೂ.
ಅದಕ್ಕೇನು ತೊಗೊತಾನೆ ಅಪ್ಪ ಕೆಲಸ ಅಷ್ಟೇ, ನಮ್ಮದವ್ರಿಗೆ ಒಳ್ಳೇದಾಗುತ್ತೆ.
ಹಾಂ ಹಾಂ.
ಆಯ್ತು, ಅದಕ್ಕೇನು ಕೊಟ್ಟು ಮುಗಿಸ್ಕೊಂತಾನೆ.
ಹ್ಞೂ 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 ಬೇಕಾದ್ರೆ ನೀವು ಒಂದು ಹರಕೆ ಕಟ್ಕೊಂಡು ಹೋಗಿ.
ಆ ಥರ
ಇಲ್ಲ ಸರ್, ನನ್ನ ಸಿಸ್ಟರು ನಿನ್ನೆ ಸಂಜೆ ಕರ್ಕೊಂಡು ಬಂದಿದ್ರು ಇಲ್ಲಿ. ಸೊ ಅವಾಗ ಕೇಳಿ ಅವಳೇ ಹೇಳಿದ್ಲು, ಇಲ್ಲ ನಾನು ಅನ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಈ ದೇವಸ್ಥಾನದಲ್ಲಿ ಅಂತೇಳಿ.
ಆಯ್ತು, ಅದನ್ನೇ ಹೇಳ್ತಾರೆ.
ನೀವು ಬೇಕಾದರೆ ಒಂದು ಹರಕೆ ಕಟ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನು ಅನ್ಸುತ್ತೆ ನೋಡಿ, ನೀವೇ ನಿಮಗೆ ಅನುಭವ
ಹೌದ್ರಾ? ಹಾಂ
ಬರ್ಕೊಂಡಿನಾ ಬರ್ಕೊಂಡಿಲ್ಲ
ಆಗ್ತದೆ. ನಾವು ಹೇಳೋದ್ಕಿಂತ ನೀವೇ ಮಾಡ್ಕೊಂಡ್ರು ಆಗುತ್ತೆ.
ಹಾಂ ಹಾಂ. ಹ್ಞೂ
ನಿಮ್ಗೆ ಏನಾದ್ರು ಒಂದಿದ್ದರೆ ಮನಸ್ಸಲ್ಲಿ ಅಂದ್ಕೊಂಡೋಗಿ,
ಹ್ಞೂ. ಹಾಂ,
ನೀವು ಬೇಕಾದರೆ ಅದನ್ನೇ ಒಂದು ಅನುಭವ ಅಂತ ತಗೋಬೋದು.
ಹಂಗೆ.
ನಾವು ಹೇಳೋದಿಲ್ಲ, ನೀವೇ ಅನುಭವ ತಗೊಳ್ಳಿ.
ಹಾಂ ಹಾಂ. ಒಟ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ
ಇದು ತುಂಬ ಹಳೇ, ಅದು ದೊಡ್ಡ ಇವರು ಇಂದ ಆಗಿರೋದು, ಪ್ರತಿಷ್ಠಾಪನೆ ಆಗಿರೋದು.
ಋಷಿ ಮುನಿಗಳಿಂದ. ಹಾಂ, ಅಂದರೆ ಇದು ಸಿಟಿ ಆಗ್ಲಿಕ್ಕಿಂತ ಮುಂಚೆನೆ ಪ್ರತಿಷ್ಠಾಪನೆ ಆಗಿರೋ ದೇವಸ್ಥಾನ ಇದು.
ಸೊ ಇದರಿಂದ ಹ್ಞೂ ಮುಂಚೆನೇ ಮುಂಚೆನೇ ಇದೆ.
ಗೊತ್ತಾ
ಹಾಂ ಹಾಂ.
ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ನಿಮಗೆ ಇತಿಹಾಸ ಸಿಗುತ್ತೆ.
ಗೊತ್ತಾ ಏನು ಗೊತ್ತಿಲ್ಲ.
ಹಾಂ, ಇಲ್ಲ ಸರ್, ನಾನು ಸಡನ್ನಾಗಿ ಬಂದ್ಬಿಟ್ನಲ್ಲ, ಸೊ ಹಾಗಾಗಿ ಅಷ್ಟು ಗೊತ್ತಾಗಲಿಲ್ಲ.
ಸ್ವಲ್ಪ ಡೀಟೇಲ್ಸ್ ಬೇಕು ಅಂದರೆ ನಿಮ್ಗೆ ಅದರಲ್ಲೂ ಸಿಗುತ್ತೆ.
ಹಾಂ ಹಾಂ.
ಗೀತಾದೇವಿ ನಮ್ಮ ದಿವಸ.
Okay sir, thank you sir.
ದೇವರುಗಳು ದಕ್ಷಿಣ ಮುಖವಾಗಿರಲ್ಲ,
ದಕ್ಷಿಣ ಮುಖ ಅಭಿಮುಖ ಆಗಿದೆ ಇದು.
ಇದು ದಕ್ಷಿಣ ಮುಖವಾಗಿದೆ.
ಹಾಂ ಹಾಂ.
ಸೊ ಅದಕ್ಕೆ ಅಷ್ಟು ತುಂಬ, ಆಮೇಲೆ ಅದು ತುಂಬ ಚಿಕ್ಕದಾಗಿದೆ. ಇವಾಗ ನಿಮಗೆ ಗೊತ್ತು ಚಿಕ್ಕ.
ಹಾಂ ಸರ್, ನೋಡಿದ್ವಿ, ತುಂಬ ಚಿಕ್ಕದಾಗಿರುವಂಥದ್ದು.
ಸೊ ಅದರಲ್ಲಿ ಪವರು ತುಂಬ ಜಾಸ್ತಿ ಇದೆ.
ಅಂದರೆ ಇದು ಸ್ಥಾಪನೆ ಮಾಡಿರೋದು ಅಥವಾ ಉದ್ಭವ ಮೂರ್ತಿನ ಸ್ಥಾಪನೆ ಮಾಡಿರೋದಲ್ವಾ?
ಸ್ಥಾಪನೆ ಮಾಡಿರೋದು, ಸ್ಥಾಪನೆ ಮಾಡಿರೋದು, ಇಲ್ಲ ಇಲ್ಲ ಸ್ಥಾಪನೆ ಮಾಡಿರೋದು.
ಹಾಂ, ಹೌದ್ರಾ? ಹ್ಞೂ
ಅವರೆಲ್ಲ ಇದು ಮಾಡಿ ಇದು ಮಾಡಿದ್ದಾರೆ. ಆವತ್ತಿಂದನೂ ಇದೆ, ಎಷ್ಟೋ ಇದಿದೆ.
ಹ್ಞೂ
ಕಳ್ತನಗಳಾಗೋವಾಗೆಲ್ಲ ಕಳ್ಳರುಗಳು ಅಲ್ಲಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ. ಹಂಗೆ ಕಳ್ಳರುಗಳು ಇಲ್ಲಿ ಕಳ್ಳತನ ಮಾಡಕ್ಕೆ ಬಂದಾಗೆಲ್ಲ.
ಇಲ್ಲಿ ದೇವಸ್ಥಾನದಲ್ಲಿ ಒಂದ್ಸರಿ ಕಳ್ತನ ಮಾಡೋಕ್ಕೆ ಬಂದು ಅವ್ರವ್ರ ಹಂಗಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಲ್ಲಲ್ಲೇ.
ಹಾಂ, ಹೌದ್ರಾ? ಹಾಂ, ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರೆ, ಎಲ್ಲಿ ಹೋಗ್ತಿದ್ರು ಅಲ್ಲೇ.
ಹ್ಞೂ, ಹಂಗೆಲ್ಲ ಆಗಿದೆ ಅಲ್ಲಿ ಮುಂಚೆ.
ಹಾಂ ಹಾಂ ಹಾಂ.
ದೇವರಲ್ಲಿ ತುಂಬ ನಂಬಿಕೆ ಇದೆ, ತುಂಬ ಪವಾಡ.
ಹ್ಞೂ ಹ್ಞೂ ಹ್ಞೂ.
ನೀವು ನಿಮ್ಮ ಅನುಭವಕ್ಕೆ ತಗೊಳ್ಳಿ.
ಅದೇ ಅದೇ.
ನಿಮ್ಗೇನಾದರೂ ಮನಸ್ಸಲ್ಲಿ ಅಂದ್ಕೊಳ್ಳಿ.
ಹ್ಞೂ.
ನಿಮ್ಮ ನಿಮ್ಮ ಸಿಸ್ಟರೇ ಹೇಳಿದ್ದಾರೆ ಅಂದರೆ
ಅಲ್ಲ, ಅವಳಿಗಾಗಿದೆ, ಅವಳು ಹೇಳಿದ್ದಳು ನಂಗೆ ಈ ಥರ ಆಗೋಗಿದ್ದೆ ಆಗಿದೆ ನನಗೆ ಅಂತೇಳಿ.
ಹ್ಞೂ ಆಗತ್ತೆ. ತುಂಬ ಒಳ್ಳೆಯದು, ತುಂಬ ಸ್ಟ್ರಾಂಗ್ ದೇವರು, ಪವರ್ಫುಲ್ ದೇವರು, ಎಲ್ಲರನ್ನೂ ಕಾಪಾಡ್ತಾನೆ.
Thank you sir.